ಬಿಳಿ ಕುದುರೆಯೊಂದಿಗಿನ ಫೋಟೋ ಶೇರ್ ಮಾಡಿ ಡಿ ಬಾಸ್ ದರ್ಶನ್ ತನ್ನ ಸೆಲೆಬ್ರಿಟೀಸ್ಗೆ ಹೇಳಿದ್ದೇನು? ತನ್ನ ಸೆಲೆಬ್ರಿಟೀಸ್ಗೆ ಹೊಸ ಪೋಸ್ಟ್ನಲ್ಲಿ ಹೇಳಿದ್ದಾದರೂ ಏನು? ಅಭಿಮಾನಿಗಳ ಯಾವ ಕೆಲಸ ದರ್ಶನ್ರ ಮನ ತಟ್ಟಿತು ಮತ್ತು ಡಿ ಬಾಸ್ ದರ್ಶನ್, ದಾಸ ದರ್ಶನ್ರ ಆಸ್ತಿ ಏನು? ಇವೆಲ್ಲವನ್ನು ತಮ್ಮ ಹೊಸ ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾರೆ ದಾಸ ದರ್ಶನ್. ಅದೇನು ಅಂತ ನೋಡೋಣ ಬನ್ನಿ. ಮಡದಿ ವಿಜಯಲಕ್ಷ್ಮಿಯವರೊಂದಿಗೆ ಮತ್ತು ಅಮ್ಮ ಮೀನಾ ತೂಗುದೀಪ್ರವರೊಂದಿಗೆ ತನ್ನ ಜನ್ಮದಿನವನ್ನು ಆಚರಿಸಿಕೊಂಡಂತಹ ಡಿ ಬಾಸ್ ದರ್ಶನ್ ಈಗ ಕರ್ನಾಟಕದಾದ್ಯಂತ ತನ್ನ ಜನ್ಮದಿನವನ್ನ ವಿವಿಧ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಮುಖಾಂತರ ಅರ್ಥಪೂರ್ಣಗೊಳಿಸಿದ ತನ್ನ ಡಿ ಸೆಲೆಬ್ರಿಟೀಸ್ಗೆ ಧನ್ಯವಾದವನ್ನು ಸಲ್ಲಿಸೋದಕ್ಕೋಸ್ಕರ ಒಂದು ಹೊಸ ಪೋಸ್ಟನ್ನು ಶೇರ್ ಮಾಡಿದ್ದಾರೆ. ಆ ಧನ್ಯವಾದದ ಪೋಸ್ಟ್ನೊಂದಿಗೆ ಬಿಳಿ ಕುದುರೆಯೊಂದಿಗೆ ತಾವಿರ್ತಕ್ಕಂಥ ಫೋಟೋವನ್ನು ಶೇರ್ ಮಾಡಿ ಕುತೂಹಲವನ್ನು ಹೆಚ್ಚಿಸಿದ್ದಾರೆ ಡಿ ಬಾಸ್ ದರ್ಶನ್. ಹಾಗಿದ್ರೆ ಬನ್ನಿ, ಡಿ ಬಾಸ್ ದರ್ಶನ್ ಏನು ಹೇಳಿದ್ದಾರೆ ನೋಡೋಣ. ಪ್ರೀತಿಯ ಸೆಲೆಬ್ರಿಟೀಸ್ಗಳೇ, ನಿಮ್ಮ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ ಎಂದು ಭಾಸವಾಗುತ್ತದೆ. ಕಷ್ಟದಲ್ಲಿದ್ದಾಗ ಸದಾ ಬೆಂಬಲದಲ್ಲಿ ನಿಲ್ಲುವಂಥ ಈ ನಿಷ್ಕಲ್ಮಶ ಹೃದಯಗಳಿಗೆ ನಾನು ಸದಾ ಚಿರಋಣಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ ಮತ್ತು ಬೆಂಬಲವೇ ನನ್ನ ಜೀವನದ ನಿಜವಾದ ಆಸ್ತಿ. ನನ್ನ ಹುಟ್ಟುಹಬ್ಬವನ್ನು ವಿಶೇಷವಾಗಿಸುವ ನಿಮ್ಮ ಪ್ರೀತಿಯ ಆಶೀರ್ವಾದಕ್ಕೆ ನಾನು ಮನದಾಳದಿಂದ ಕೃತಜ್ಞನಾಗಿದ್ದೇನೆ. ನೀವು ಹಲವೆಡೆ ಮಾಡುತ್ತಿರುವ ದಾನ ಧರ್ಮ ಕಾರ್ಯಗಳು ಸಹಸ್ರಾರು ಹೃದಯಗಳನ್ನು ಸ್ಪರ್ಶಿಸುವಂಥದ್ದು. ನಿಮ್ಮ ಈ ಕೆಲಸಗಳು ಅನೇಕರಿಗೆ ದಾರಿದೀಪವಾಗಲಿ. ನಿಮ್ಮ ಮನದಾಳದ ಪ್ರೀತಿಯ ಹಾರೈಕೆಗಳು ನನ್ನ ಮುಂದಿನ ಹೆಜ್ಜೆಗೆ ದಾರಿ ತೋರುವ ಬೆಳಕು ಎಂದರೆ ಅತಿಶಯೋಕ್ತಿಯಲ್ಲ. ಆದಷ್ಟು ಬೇಗ ನಿಮ್ಮನ್ನು ಕಾಣುವ ಹಂಬಲ, ಕಾತುರ ನನ್ನಲ್ಲಿಯೂ ಇದೆ. ನಿಮ್ಮನ್ನು ಪಡೆದಿರುವ ನಾನೇ ಧನ್ಯ. ನಿಮ್ಮ ದಾಸ ದರ್ಶನ್ ಎಂದು ಡಿ ಬಾಸ್ ದರ್ಶನ್ ರವರು ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ. ಈ ಪೋಸ್ಟ್ ಈಗಾಗಲೇ ಲಕ್ಷಾಂತರ ವ್ಯೂಸ್ಗಳನ್ನು ಕಂಡಿದ್ದು, ಡಿ ಬಾಸ್ ಸೆಲೆಬ್ರಿಟೀಸ್ ಈ ಪೋಸ್ಟ್ನಿಂದಾಗಿ ಖುಷಿಯಾಗಿದ್ದಾರೆ.